ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯ. spardha winners YouTube ಚಾನಲ್ಗೆ ತಮಗೆಲ್ಲ ಹೃದಯಪೂರ್ವಕವಾದಂಥ ಸ್ವಾಗತ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಕರ್ನಾಟಕದ ಎಲ್ಲ ನನ್ನ ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳಿಗೆ spardha winners YouTube channel ಸಂಸ್ಥಾಪಕರು ಕಳೆದ ಎಂಟು ವರ್ಷಗಳಿಂದ ರಾಜ್ಯದ ಹಲವಾರು ವಿದ್ಯಾಸಂಸ್ಥೆಗಳಲ್ಲಿ ಬೋಧನೆಯನ್ನು ಮಾಡಿದಂಥ ನಾನು ಅನ್ಅಕಾಡೆಮಿಯಲ್ಲೂ ಕೂಡ ನನ್ನ ಯೂಟ್ಯೂಬ್ ತರಗತಿಗಳು ಸಿಗ್ತವೆ. ಎರಡು ವರ್ಷಗಳ ಕಾಲ ಅನ್ಅಕಾಡೆಮಿಯಲ್ಲೂ ಕೂಡ ನಾನು ಬೋಧನೆಯನ್ನು ಮಾಡಿದ್ದೀನಿ. ಜಿ ಆರ್ ಬಿ ಟ್ವೆಂಟಿ ಅಂತ ರೆಫರಲ್ ಕೂಡ ಇತ್ತು ನನ್ನ ಅನ್ಅಕಾಡೆಮಿ ಒಳಗಡೆ. ಅಲ್ಲಿ ಕಂಪ್ಲೀಟ್ ಆಗಿ ಯೂಟ್ಯೂಬಲ್ಲಿ ನಿಮ್ಗೆ ಏನಪ್ಪಾ ಅಂದ್ರೆ ಬೇಕಾದ್ರೆ ಸರ್ಚ್ ಮಾಡ್ರಿ, ನನ್ನ ಎಕನಾಮಿಕ್ಸ್ ತರಗತಿಗಳು ಸಿಗ್ತವ. ಅನ್ಅಕಾಡೆಮಿಯಲ್ಲಿ ಎಕನಾಮಿಕ್ಸ್ ಕ್ಲಾಸನ್ನು ಕೂಡ ನಾನು ಮಾಡಿದ್ದೀನಿ ಎರಡು ವರ್ಷಗಳ ಕಾಲ. ಸೊ ಇವತ್ತು ಯಾಕೆ ಇದನ್ನು ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಅತ್ಯಂತ ವೇಗವಾಗಿ ನನ್ನ ಈ ಒಂದು ಯೂಟ್ಯೂಬ್ ಚಾನಲನ್ನು ಕರ್ನಾಟಕದ ಎಲ್ಲ ಸ್ಪರ್ಧಾ ವಿದ್ಯಾರ್ಥಿಗಳು ಎರಡು ಸಾವಿರ ಸಬ್ಸ್ಕ್ರಿಪ್ಷನ್ ಕೊಟ್ಟಿದ್ದೀರಿ. ತಮಗೆಲ್ಲ ನನ್ನ ಕಡೆಯಿಂದ ಮತ್ತು ನನ್ನ ಸಿಬ್ಬಂದಿ ವರ್ಗದ ಕಡೆಯಿಂದ ಹೃದಯಪೂರ್ವಕವಾದಂಥ ನಮಸ್ಕಾರಗಳನ್ನು ತಿಳಿಸಲು ಇಷ್ಟಪಡುತ್ತೇನೆ. ಸೊ ಅದೇ ಥರ ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಒಳ್ಳೆ ರೆಸ್ಪಾನ್ಸ್ ಕೊಟ್ರಿ. ಮುಂದಿನ ದಿನ ದಿನಗಳಲ್ಲಿ ಕಂಪ್ಲೀಟ್ ಡೀಟೇಲ್ ಯಾವ ಥರ ಹೆಂಗೆ ಈ ಒಂದು ಅಂತಾರಾಷ್ಟ್ರೀಯ ಸಂಘಟನೆಗಳ ತರಗತಿಯನ್ನು ಕೊಟ್ಟಿದ್ದೀನಿ, ಅದೇ ಥರ ಚಾಪ್ಟರ್ ಟೆಸ್ಟ್ ಕ್ವಶನ್ ಪೇಪರ್ ಕೂಡ ನಡೀತಾ ಇದೆ. ಕಂಪ್ಲೀಟ್ ಆಗಿ depth, not one single single ಅಂತಲ್ಲ, ಥಿಯರಿ ಕೂಡ ಓದ್ಕೋಬೇಕು. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಎಮ್ ಸಿ ಕ್ಯೂ ಅನ್ನು ಬಳಸಬೇಕು, ಯಾವ ಥರ ಡೆಪ್ತ್ ಆಗಿ ಬರುತ್ತೆ ಆ ಥರ ಅದನ್ನೆಲ್ಲ ಪ್ಲ್ಯಾನನ್ನು ಮಾಡ್ತಾ ಇದ್ದೀನಿ ನಾನು. ಸೊ ಇದೇ ಥರ ಎರಡು ಸಾವಿರದ ಇಪ್ಪತ್ತೈದು ಜನವರಿಗೆ ಮೂರು ಸಾವಿರ ಟಾರ್ಗೆಟನ್ನು ಇಟ್ಟಿದ್ದೀನಿ. ಅಷ್ಟೆಲ್ಲ ನೀವು ರೀಚ್ ಮಾಡಿಸ್ತೀರಿ, ನನ್ನನ್ನು ಅಲ್ಲಿ ತಲುಪಿಸ್ತೀರಿ ಅಂತ ನಾನು ನಿಮ್ಮಲ್ಲಿಂದ ನಂಬಿಕೆಯನ್ನು ಇಟ್ಟಿದ್ದೀನಿ. ಸೊ ಆ ನಂಬಿಕೆನ ನೀವೆಲ್ಲ ನನ್ನ ಉಳಿಸ್ಕೊಟ್ರಿ. ನನ್ನ ಮೇಲೆ ನೀವಿಟ್ಟಿರ್ತಕ್ಕಂಥ ಅಭಿಮಾನಕ್ಕೆ ನಾನು ನಿಮ್ಗೆಲ್ಲರಿಗೂ ಏನಪ್ಪ ಅಂದ್ರೆ ಚಿರಋಣಿಯಾಗಿರ್ತೀನಿ. ಅದಕ್ಕೆ ನಿಮ್ಮೆಲ್ಲರಿಗೂ ಜಾಬ್ ಆಗುವವರೆಗೂ ಏನಪ್ಪ ಅಂದ್ರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ಕಡೆಯಿಂದ ಪ್ರತಿದಿನ ರಾತ್ರಿ ಎಂಟುವರೆಗೆ ಉಚಿತವಾಗಿ chapter wise current affairs, maths mentality ಯಾವುದೇ ಇರಲಿ ಎಲ್ಲವನ್ನ ಉಚಿತವಾಗಿ ಏನಪ್ಪ ಅಂತಂದ್ರೆ ನಿಮಗೆ ಡೈಲಿ ಟೆಸ್ಟನ್ನು ನಾನು ಮಾಡಿಕೊಡ್ತೀನಿ ಫ್ರೀಯಾಗಿ ಜಾಬ್ ಆಗುವವರೆಗೂ. ನೀವು ನನಗೆ ಅದ ಇಷ್ಟು ಬೇಗ ಎರಡು ಸಾವಿರ ಕೆನ ರೀಚ್ ಮಾಡಿಸಿದ್ರಿ. ಅದೇ ಥರ ನಾನು ನಿಮ್ಗೆಲ್ಲರಿಗೂ ಜಾಬ್ ಆಗುವವರೆಗೂ ಏನಪ್ಪ ಅಂದ್ರೆ ನನ್ನ ಕಡೆಯಿಂದ ಎಷ್ಟು ಸಹಾಯ ಆಗುತ್ತೆ ಅಷ್ಟು ಉಚಿತವಾಗಿ ಏನಪ್ಪ ಅಂತಂದ್ರೆ ಟೆಸ್ಟ್ಗಳನ್ನು ಮಾಡಿಕೊಡ್ತೀನಿ. ಪ್ರತಿದಿನ ಟೆಸ್ಟನ್ನು ಬರೀರಿ, ಫ್ರೀ ಆಗಿರುತ್ತೆ. ಇನ್ನು ಯಾರೆಲ್ಲ ಟೆಸ್ಟ್ ಅಟೆಂಡ್ ಮಾಡ್ತಾ ಇಲ್ಲ, ದಯವಿಟ್ಟು ಎಲ್ಲರೂ ಟೆಸ್ಟ್ಗಳನ್ನು ಅಟೆಂಡ್ ಮಾಡಿರಿ. ನಿಮ್ಮ ಮನೆಯಲ್ಲೇ ಕುಳಿತುಕೊಂಡು ನೇರವಾಗಿ ನಿಮ್ಮ ಮೊಬೈಲ್ಗೆ ಲಿಂಕ್ ಬರುತ್ತೆ, ನೀವೆಲ್ಲೂ ಹೋಗ್ಬೇಕಾಗಿಲ್ಲ, ಏನಿಲ್ಲ. ನೀವು ಯಾವುದೇ ಕೆಲಸ ಮಾಡಿರಿ, ಊಟ ಮಾಡಿರಿ, ಏನು ಬೇಕಾದ್ರೂ ಮಾಡ್ಕೊರಿ, ಆ ಲಿಂಕ್ ಬರುತ್ತೆ. ಎಕ್ಸಾಮ್ದ ಎಂಟುವರೆಗೆ ಇಪ್ಪತ್ತೈದರಿಂದ ಮೂವತ್ತು ಕ್ವಶನ್ ಇರ್ತಾವೆ. ಒಂದು ದಿನಕ್ಕೆ ಇಪ್ಪತ್ತೈದರಿಂದ ವಾರಕ್ಕೆ ಎಷ್ಟು ಆಯ್ತು ರೀ? ಎರಡು ಏಳು ಹದಿನಾಲ್ಕು, ಮಿನಿಮಮ್ ಒನ್ ಸಿಕ್ಸ್ಟಿ ತನಕ ಆಗುತ್ತೆ. ಡೈಲಿ ಮೂವತ್ತಂದ್ರೆ ಒಂದು ವಾರಕ್ಕೆ ಏಳು ಮೂರಲೆ ಇಪ್ಪತ್ತೊಂದು, ಒಂದು ವಾರಕ್ಕೆ ಎರಡುನೂರ ಹತ್ತು ಕ್ವಶನ್ ಆಗ್ತದೆ.
ಒಂದು ತಿಂಗಳಿಗೆ ಎಷ್ಟು ಆಗ್ತಾವ್ರಿ? ಹೆಚ್ಚ ಕಡಿಮೆ ಒಂದು ಸಾವಿರ ಕ್ವಶನ್ಸ್ ಆಗ್ತಾವೆ, ಹೌದಾ? ಒಂದು ಸಾವಿರ ಕ್ವಶನ್ಸ್ ಪ್ರಚಲಿತ ಘಟನೆಗಳಿರ್ಬೋದು, ಯಾವ್ದು ಒಂದು ತಿಂಗಳಿಗೆ ಒಂದು ಸಾವಿರ ಕ್ವಶನ್ಸ್ ಅನ್ನು ನೀವು ಎಕ್ಸಾಮಲ್ಲಿ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಮಾಡಿದರೆ ಒಂದು ವರ್ಷಕ್ಕೆ ಸುಮಾರು ಹದಿನೈದು ಸಾವಿರ ಕ್ವಶನ್ಸ್ಗಳನ್ನ ಬರೀ ಊಟ ಮಾಡಿಕೊಂಡು, ಕೆಲಸ ಮಾಡಿಕೊಂಡು, ಇನ್ಯಾವುದೋ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ದಂಗಾಗತ್ತೆ. ಸೊ ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಆಗಲಿ. ಸಬ್ಸ್ಕ್ರೈಬ್ ಆದ ನಂತರ ನಮಗೊಂದು ಮೆಸೇಜ್ ಹಾಕ್ರಿ, ಸರ್ ಸಬ್ಸ್ಕ್ರೈಬ್ ಆಗಿದ್ದೀನಿ ಸರ್, ನಾನು ಏನಪ್ಪ ನಾನು ಪ್ರೀ ಟೆಸ್ಟನ್ನು ಬರಿಬೇಕು ಅಂತ. ನಾನು ನಿಮಗೆ ನನ್ನ ಒಂದು ನಂಬರ್, ನನ್ನ ಒಂದು ಕಾಂಟ್ಯಾಕ್ಟ್ ನಂಬರ್ ಏನಪ್ಪ ಅಂತಂದ್ರೆ eight nine seven one zero two eight one eight nine. ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಸರ್ ನಾನು ಟೆಸ್ಟ್ ಬರೀಬೇಕು ಅಂತ ಒಂದು ಮೆಸೇಜ್ ಹಾಕ್ರಿ. ನಾನು ನಿಮ್ಮನ್ನು ರಿಜಿಸ್ಟರ್ ಆಗಿರ್ತೀರ, ನಿಮ್ಗೆ ಏನಪ್ಪ ಅಂದ್ರೆ ಪ್ರತಿದಿನ ಎಂಟೂವರೆಗೆ ಲಿಂಕ್ ಬರೋ ಹಾಗೆ ನಾನು ಸಹಿ ಮಾಡ್ತೀನಿ. ಒಂದು ವೇಳೆ ಲಿಂಕ್ ಬರಲಿಲ್ಲ ಅಂದ್ರೂ ಕೂಡ ನಾನು ಪ್ರೈವೇಟಾಗಿ ಈ ನಂಬರ್ಗೆ ಸರ್ ನಮ್ಗೆ ಲಿಂಕ್ ಬಂದಿಲ್ಲ ಟೆಸ್ಟ್ ಅಂತ ಹಾಕ್ರಿ. ನನ್ನ ಕಡೆಯಿಂದ ಎಷ್ಟು ಸಹಾಯ ಆಗುತ್ತೋ ಅಷ್ಟು ನಾನು ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸಬ್ಜೆಕ್ಟ್ ಎಲ್ಲ ಸಬ್ಜೆಕ್ಟ್ ಚಾಪ್ಟರ್ ವೈಸ್ ಕ್ವಶನ್ ಪೇಪರನ್ನು ನಾವು ರೆಡಿ ಮಾಡ್ತಾ ಇದ್ದೀವಿ. ಅದೇ ಥರ ನಿಮ್ಗೆ ಏನಪ್ಪ ಅಂತಂದ್ರೆ ಆಲ್ರೆಡಿ ಕರ್ನಾಟಕದ ಭೂಗೋಳಶಾಸ್ತ್ರದ ಕಂಪ್ಲೀಟ್ ಹತ್ತು ಕ್ವಶನ್ ಪೇಪರ್ಗಳು ರೆಡಿ ಆಗಿದ್ದಾವೆ. ಆ ಪಿ ಡಿ ಎಫ್ ಅನ್ನು ನಾನು ಕಳಿಸ್ತೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿರ್ತಾರೆ, ಯಾರು ನಂಬರ್ ಇರುತ್ತಲ್ಲ ಅವರೆಲ್ಲ ಗ್ರೂಪಲ್ಲಿ ಎರಡರಿಂದ ಮೂರು ದಿನಗಳಲ್ಲಿ ಕಂಪ್ಲೀಟ್ ಆಗಿ ಪಿ ಡಿ ಎಫ್ ಅನ್ನು ಹಾಕ್ತೀನಿ. ನದಿಗಳ ಮೇಲೆ ಒಂದು ನೂರು ಕ್ವಶನ್ಸ್ ಇದೆ, ಎಲ್ಲ ಕಂಪ್ಲೀಟ್ ಆಗಿ ನೀವು ಒಂದು ಮಾರ್ಕ್ಸ್ ಕೂಡ ಮಿಸ್ ಆಗಲ್ಲ. ಆ ಥರ ನಾನು ಪ್ಲ್ಯಾನನ್ನು ಮಾಡ್ತಾ ಇದ್ದೀನಿ. ಸೊ ಅದನ್ನು ಯೂಸ್ ಮಾಡ್ಕೊರಿ, ಹೌದಾ? ನಾ ನಿಮ್ಮನ್ನು ಬೆಳೆಸ್ತೀನಿ, ನೀವು ಸಾಧ್ಯ ಆದಷ್ಟು ನನ್ನನ್ನು ಬೆಳೆಸ್ರಿ ಅಂತ ಹೇಳ್ತಾ ಇಂದಿನ ತರಗತಿ ಒಳಗಡೆ ಒಂದು ಚುಟುಕು ಮಾಹಿತಿಯನ್ನು ನೋಡೋಣ. ಏನಪ್ಪಾ ಅಂದ್ರೆ UNESCO ಆಯ್ಕೆಯಾದ ಭಾರತದ ತಾಣಗಳು ಸ್ಟಾರ್ಟ್ ಮಾಡೋಣ. ಎರಡು ದಿನ ಏನ್ ಮಾಡಿದ್ವಪ್ಪ ಅಂತಂದ್ರೆ ಅದರ ಹಿನ್ನೆಲೆ, ಜಗತ್ತಿನಲ್ಲಿ ಏನೇನು ವಿಶೇಷತೆ ಇದೆ ಅದನ್ನೆಲ್ಲ ನೋಡ್ಕೊಂಡಿದ್ದೇವೆ. ಮತ್ತು UNESCO ಪಾರಂಪರಿಕ ಪಟ್ಟಿಗೆ ಭಾರತದ ಯಾವ ಯಾವ ತಾಣಗಳು ಆಯ್ಕೆಯಾಗಿದ್ದಾವ ಅದರ ಬಗ್ಗೆ ನಾವು ನೋಡೋಣ ಬನ್ನಿ. ನೋಡಿ, UNESCO ಆಯ್ಕೆಯಾದ ಭಾರತದ ತಾಣಗಳು. ಸೊ ಈ UNESCO ಪಾರಂಪರಿಕ ಪಟ್ಟಿಗೆ ಒಟ್ಟು ಭಾರತದಲ್ಲಿ ಎಷ್ಟಪ್ಪ ಅಂದ್ರೆ ನಲವತ್ತ್ ಮೂರು ತಾಣಗಳನ್ನ ಆಯ್ಕೆ ಮಾಡಲಾಗಿದೆ. ನಲವತ್ಮೂರು ತಾಣಗಳು ಕಂಡು ಬರ್ತವೆ, ಪಾರಂಪರಿಕ ತಾಣಗಳು. ಈ ನಲವತ್ಮೂರು ತಾಣಗಳಲ್ಲಿ ಸಾಂಸ್ಕೃತಿಕ ತಾಣಗಳು ಎಷ್ಟಪ್ಪ ಅಂತಂದ್ರೆ ಮೂವತ್ಮೂರು ಸಾಂಸ್ಕೃತಿಕ ತಾಣಗಳು ಕಂಡು ಬರ್ತವೆ. ಆಮೇಲೆ ನೈಸರ್ಗಿಕ ತಾಣಗಳು ಎಷ್ಟದವಪ್ಪ ಅಂತಂದ್ರೆ ಏಳು ನೈಸರ್ಗಿಕ ತಾಣಗಳು, ಮೂವತ್ಮೂರು ಸಾಂಸ್ಕೃತಿಕ ತಾಣಗಳು, ಒಂದು ಮಿಶ್ರ ತಾಣ ಬರುತ್ತೆ, ಹೌದಾ? ಒಂದು ಮಿಶ್ರ ತಾಣ ಬರುತ್ತೆ. ಸೊ ಏಳು ನೈಸರ್ಗಿಕ ತಾಣಗಳು ಯಾವ್ಯಾವ ಅದಾವಪ್ಪ ಅಂತಂದ್ರೆ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಅಸ್ಸಾಂ ರಾಜ್ಯದಲ್ಲಿ ಕಂಡು ಬರುತ್ತೆ. ಆಮೇಲೆ ಮಾನಸ ಸರೋವರ ಅಭಯಾರಣ್ಯ, ಇದು ಅಸ್ಸಾಂ ರಾಜ್ಯದಲ್ಲಿ ಕಂಡು ಬರುತ್ತೆ. ನೆಕ್ಸ್ಟ್ ಕಿಯೋಲಾಡಿಯೋ ರಾಷ್ಟ್ರೀಯ ಉದ್ಯಾನವನ ರಾಜಸ್ಥಾನದಲ್ಲಿ ಕಂಡು ಬರುತ್ತೆ. ಎಷ್ಟೋ ಸರಿ ಕ್ವಶನ್ಸ್ ಆಗಿದೆ. ಸುಂದರ್ಬನ್ಸ್ ರಾಷ್ಟ್ರೀಯ ಉದ್ಯಾನವನ ಪಶ್ಚಿಮ ಬಂಗಾಳದಲ್ಲಿ ಕಂಡು ಬರುತ್ತೆ. ನಂದಾದೇವಿ ವ್ಯಾಲಿ ಆಫ್ ಫ್ಲವರ್ಸ್ ಅಂತ ಕರಿತೀವಿ, ಇದು ಉತ್ತರಾಖಂಡ್ ರಾಜ್ಯದಲ್ಲಿ ಕಂಡುಬರುತ್ತೆ. ಇನ್ನು ಪಶ್ಚಿಮ ಘಟ್ಟಗಳು ಅಂತ ಕರಿತೀವಿ, ಮಹಾರಾಷ್ಟ್ರ, ಕರ್ನಾಟಕ ಮತ್ತು ತಮಿಳುನಾಡಲ್ಲಿ ಕಂಡುಬರುತ್ತೆ. ಇನ್ನು ಗ್ರೇಟ್ ಹಿಮಾಲಯನ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡು ಬರುತ್ತೆ? ರಾಷ್ಟ್ರೀಯ ಉದ್ಯಾನವನ ಬರುತ್ತೆ. ಇವು ಏಳು ಕ್ರಮವಾಗಿ ಕಾಂಜಿರಂಗ, ಮಾನಸ ಸರೋವರ, ಕೇವಲಾಡಿಯೋ ರಾಷ್ಟ್ರೀಯ ಉದ್ಯಾನವನ, ನೆಕ್ಸ್ಟ್ ಸುಂದರ್ಬನ್ಸ್ ರಾಷ್ಟ್ರೀಯ ಉದ್ಯಾನವನ, ನಂದಾದೇವಿ ವ್ಯಾಲಿ ಆಫ್ ಫ್ಲವರ್ಸ್, ಪಶ್ಚಿಮ ಘಟ್ಟಗಳು, ಗ್ರೇಟ್ ಹಿಮಾಲಯನ್ ರಾಷ್ಟ್ರೀಯ ಉದ್ಯಾನವನ ಅಂತ ಕರಿತೀವಿ. ಇವು ಏಳು ಏನಪ್ಪಾ ಅಂತಂದ್ರೆ ಇದರಲ್ಲಿ ಬರ್ತವೆ, ನೈಸರ್ಗಿಕ ತಾಣಗಳಲ್ಲಿ ಬರುತ್ತೆ. ಸೊ ನೆಕ್ಸ್ಟ್ ಇನ್ನೊಂದು ಯಾವ್ದಪ್ಪ ಅಂದ್ರೆ ಮಿಶ್ರ ತಾಣ ಅಂತ ಕರಿತೀವಿ. ಈ ಮಿಶ್ರ ತಾಣ ಯಾವ್ದಪ್ಪ ಅಂದ್ರೆ ಕಾಂಚನಜುಂಗ ರಾಷ್ಟ್ರೀಯ ಉದ್ಯಾನವನ ಅಂತ ಕರಿತೀವಿ. ಇದು ಮಿಶ್ರ ತಾಣದಲ್ಲಿ ಬರುತ್ತೆ. ಸೊ ಇನ್ನ ನಮ್ಮ ಇಡೀ ಭಾರತ ದೇಶದಲ್ಲಿ ಯಾವ ರಾಜ್ಯ ಅತಿ ಹೆಚ್ಚು UNESCO ತಾಣ ಪಾರಂಪರಿಕ ಪಟ್ಟಿಯ ತಾಣಗಳನ್ನು ಹೊಂದಿದಪ್ಪ ಅಂದ್ರೆ ಮಹಾರಾಷ್ಟ್ರ. ಎಷ್ಟಪ್ಪ ಅಂದ್ರೆ ಒಟ್ಟು ಐದು. ಹೌದಾ? ಮಹಾರಾಷ್ಟ್ರದಲ್ಲಿ ಎಷ್ಟಪ್ಪ ಅಂದ್ರೆ ಅತಿ ಹೆಚ್ಚು ಮಹಾರಾಷ್ಟ್ರ ರಾಜ್ಯ ಹೊಂದಿದೆ. ಜಗತ್ತಿನಲ್ಲಿ ಅತಿ ಹೆಚ್ಚು ಹೊಂದಿರೋದು ಇಟ್ಲಿ ದೇಶ ಆದ್ರೆ ಭಾರತ ದೇಶದಲ್ಲಿ ಅತಿ ಹೆಚ್ಚು ಹೊಂದಿರೋದು ಯಾವ್ದಪ್ಪ ಅಂದ್ರೆ ಮಹಾರಾಷ್ಟ್ರ. ಸೊ ಹಾಗಾದ್ರೆ ಅತಿ ಹೆಚ್ಚು UNESCO ತಾಣ ಹೊಂದಿರುವ ನಗರಗಳು ಯಾವ್ಯಾವ ಅಂತ ಕೇಳಿದ್ರ ಯಾವ್ಯಾವಪ್ಪ ಅಂದ್ರೆ ನೋಡ್ರಿ, ಆಗ್ರಾ, ಮುಂಬೈ, ದೆಹಲಿ. ಈ ಮೂರು ನಗರಗಳು ಮೂರು ಮೂರು UNESCO ಪಾರಂಪರಿಕ ಪಟ್ಟಿಗೆ ಸೇರಿದ ತಾಣಗಳನ್ನು ಹೊಂದೈತಿ. ಇದು ಒಂದು ಚುಟುಕು ಮಾಹಿತಿ. ಇನ್ನು ಈಗಲೇ ಏನು ನೋಡ್ರಿ, ಇನ್ನು ಮೂವತ್ಮೂರು ಸಾಂಸ್ಕೃತಿಕ ತಾಣಗಳನ್ನ ಬೋರ್ಡ್ ಮೇಲೆ ಬರೋದು ಹೇಳೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದ್ರೆ ಸ್ಪೇಸ್ ಕಡಿಮೆ ಇರುತ್ತೆ. ಸೊ ಇವತ್ತು ಮೂವತ್ಮೂರು UNESCO ತಾಣಗಳ ನನ್ನ ಹತ್ರ ಪಿ ಡಿ ಎಫ್ ಇದೆ, ಕಂಪ್ಲೀಟ್ ಆಗಿ ನಾನೇ ಬರೆದಿದ್ದು, ಯಾವ್ಯಾವ ವರ್ಷ ಯಾವ್ಯಾವ ಸೇರಿದ್ದಾವೆ ಎಲ್ಲ ಕಂಪ್ಲೀಟ್ ಆಗಿ ಪಿ ಡಿ ಎಫ್ ಇದೆ. ಯಾರ್ಯಾರು ಬೇಕು ಅವ್ರಿಗೆ ಏನಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಆದ ನಂತರ ನನ್ನ ಒಂದು ನಂಬರ್ ಕೇಳಿ, ಸರ್ ಸ್ವಲ್ಪ ಪಿ ಡಿ ಎಫ್ ಕಳಿಸ್ರಿ, ಇದ್ರ ಇದ್ರಲ್ಲೆಲ್ಲ ಡೀಟೇಲ್ ಪಿ ಡಿ ಎಫ್ ಕಳಿಸ್ತೀನಿ, ಓದ್ರಿ ಓದ್ರಿ, ನಿಮ್ಮದೇ ಆದಂಥ ಕನಸುಗಳು ಗೋಲ್ಗಳನ್ನು ರೀಚ್ ಆಗ್ರಿ. ಸೊ ಟೈಮನ್ನು ಹಾಳು ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಟೈಮನ್ನು ಹಾಳು ಮಾಡಿದ್ರೆ ಟೈಮ್ ನಿಮ್ಮನ್ನು ಹಾಳು ಮಾಡುತ್ತೆ. ಓಕೆ, ಸೊ ಇನ್ನೊಂದು ಬಹುಮುಖ್ಯವಾದಂಥ ಮಾಹಿತಿ ಏನಪ್ಪ ಅಂದರೆ, ಇದೇ ಆ ಡಿಸೆಂಬರ್ ಹದಿನೈದನೇ ತಾರೀಕಿಗೆ ನಮ್ಮ ಸ್ಪರ್ಧಾಗುರು ಸಂಸ್ಥೆ ವಿಜಯಪುರ ಸ್ಪರ್ಧಾಗುರು ಸಂಸ್ಥೆಯಲ್ಲಿ S S C G D, R R B, N T P C ಮುಂಬರ್ತಕ್ಕಂಥ ಆರ್ ಆರ್ ಬಿ ಡಿ ಗ್ರೂಪ್ಗೆ ಮೂವತ್ತ ಆರನೇ ಬ್ಯಾಚ್ನ ತರಗತಿ ಪ್ರ ಪ್ರಾರಂಭವಾಗ್ತವ. ಸೊ ಯಾರೆಲ್ಲ ಅಡ್ಮಿಷನ್ ಮಾಡ್ಕೋಬೇಕು ಅಂತ ಆಸೆ ಇದೆ, ಫೀಸ್ ಬಂದ್ಬಿಟ್ಟು ಕೇವಲ ಏನಪ್ಪ ಅಂದ್ರೆ ನಾಲ್ಕು ಸಾವಿರ ಫೀಸ್ ಮಾತ್ರ ಇರುತ್ತೆ. ಮತ್ತೆ ಅದರಲ್ಲಿ ನಾಲ್ಕು ಸಾವಿರ ಅಂದ್ರೆ ನಾಲ್ಕು ಸಾವಿರ ಅಲ್ಲ, ಮತ್ತೊಂದು ಐದು ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಮಾಡಿಕೊಡ್ತೀವಿ, ಕಡಿಮೆ ಇರುತ್ತೆ. ಕಂಪ್ಲೀಟಾಗಿ ಸಿಲೆಬಸ್ ಮುಗ್ತೀವಿ, ಚಾಪ್ಟರ್ ವೈಸ್ ಟೆಸ್ಟ್ಗಳನ್ನು ಮಾಡ್ತೀವಿ. ಜಿ ಕೆ ಏನೈತಲ್ರಿ, ಇದೇ ಥರ ಜಿ ಕೆಯನ್ನು ಬರೆಸ್ತೀವಿ, ಜಿ ಕೆ ಥರ ಹೇಳ್ತೀವಿ. ನೂರು ಮಾರ್ಕ್ಸಿಗೆ ಜಿ ಕೆಯನ್ನು ಟೆಸ್ಟ್ಗಳನ್ನು ಕಂಡಕ್ಟ್ ಮಾಡ್ತೀವಿ. ಯಾಕಂದ್ರೆ ಮ್ಯಾಥ್ಸ್ ಮೆಂಟಾಲಿಟಿಗೆ ಲಿಮಿಟ್ ಇರುತ್ತೆ, ಅದನ್ನು ಒಂದು ಎರಡರಿಂದ ಮೂರು ತಿಂಗಳು ಪ್ರಾಕ್ಟೀಸ್ ಮಾಡಿದ್ರೆ ನೀವು ರೀಚ್ ಆಗ್ಬೋದು, ಬಟ್ ಜಿ ಕೆ ರೀಚ್ ಆಗೋದಿಲ್ಲ. ಸೊ ಹಾಗಾಗಿ ಜಿ ಕೆ ಜಾಸ್ತಿ ಕೂಡ ಏನಪ್ಪ ಅಂದ್ರೆ ಜಿ ಕೆನಲ್ಲಿ ಬೋಧನೆ ಮಾಡಿ ನಿಮಗೆ ಕವರ್ ಮಾಡಿಕೊಡ್ತೇವೆ. ಎಮ್ ಟಿ ಎಸ್ ಅಲ್ಲಿ ಯಾರ್ಯಾರು ಫೇಲ್ಯೂರ್ ಆಗಿದ್ರಿ, ಹೌದಾ, ಕೊಪ್ಪಳ ರ್ಯಾಲಿಯಲ್ಲಿ ಯಾರ್ಯಾರು ವಿಫಲತೆಯನ್ನು ಹೊಂದಿದ್ರಿ, ಅವ್ರು ಯಾರು ಧೃತಿಗೆಡದೆ ಮತ್ತೆ ತಯಾರಿ ನಡೆಸ್ರಿ. ಯಾಕಂದ್ರೆ ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಹಲವಾರು S S C G D ಹುದ್ದೆಗಳು ಬರ್ತಾವ, ಆರ್ಮಿ ಹುದ್ದೆಗಳು ಬರ್ತಾವ, ಮತ್ತು ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಕೂಡ ಕ್ಯಾಲೆಂಡರ್ ಇಯರ್ ಬಿಡುಗಡೆ ಮಾಡ್ತಾರೆ, ಅಲ್ಲಿ ಕೂಡ ನಾಲ್ಕರಿಂದ ಐದು ಪೋಸ್ಟ್ಗಳು ನಿಮ್ಮ ಪಾಲಿಗೆ ಬರ್ತಾವ. ಸೊ ಕಂಟಿನ್ಯೂ ಸ್ಟಡಿ ಮಾಡ್ತಾ ಇದ್ರಿ, ಹೌದಾ? ಫೇಲ್ಯೂರ್ ಆಗಿದ್ದೀನಿ ಅಂತ ತಕ್ಷಣ ಸತತ ವೈಫಲ್ಯಗಳನ್ನ ಮೆಟ್ಟಿ ನಿಲ್ಲುವನೇ ನಿಜವಾದ ವೀರ, ಹೌದಾ? ಸೊ ಎಲ್ಲರಿಗೂ ಒಳ್ಳೇದಾಗಲಿ, ಆಲ್ the best.
ಮತ್ತು ಏನೋ ತರಗತಿ ಮಾಡ್ಬೇಕಾದ್ರೆ ಕೆಲವೊಂದಿಷ್ಟು ಗೊಂದಲಗಳಿರ್ತಾವ, ಇನ್ಕಂಪ್ಲೀಟ್ ಇರ್ತಾವ, ಬರೀಬೇಕಾದ್ರೆ ಏನೋ ಮಿಸ್ಟೇಕ್ಸ್ಗಳಾಗಿರ್ತಾವ. ಅವೆಲ್ಲವನ್ನ ಏನಪ್ಪ ಅಂದ್ರೆ ನಮ್ಗೆ ತಿಳಿಸ್ರಿ, ತಿದ್ಕೋತೀವಿ, ಹೌದಾ? ತಿದ್ಕೋತೀವಿ. ಯಾಕಂದರೆ ಕೋರ್ಸ್ ನಾನು ಕನ್ನಡ ಬರೀಬೇಕಾದ್ರೆ ಒಂದು ಸ್ವಲ್ಪ ಮಿಸ್ಟೇಕ್ಸ್ ಆಗ್ತಿರ್ತಾವ ಅಂತ ನಾನು ಪದೇ ಪದೇ ಹೇಳ್ತಾನೆ ಬಂದಿದ್ದೀನಿ. ಅವೆಲ್ಲ ದೊಡ್ಡ ಮ್ಯಾಟ್ರ್ ಅಲ್ಲ, ಓದೋದೇ ದೊಡ್ಡ ಮ್ಯಾಟ್ರ್. ಚೆನ್ನಾಗಿ ಓದ್ರಿ. ಈ UNESCO ಪಾರಂಪರಿಕ ತಾಣಗಳು ಇದೇನಾದರೂ ಡೀಟೇಲ್ ಪಿ ಡಿ ಎಫ್ ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ಈ ನಂಬರ್ಗೆ ಒಂದು ಮೆಸೇಜ್ ಹಾಕ್ರಿ, ಸರ್ ನಮ್ಗೆ ಪಿ ಡಿ ಎಫ್ ಕಳಿಸ್ರಿ ಅಂತ ಹೇಳಿ. ಇದನ್ನು ಕಂಪ್ಲೀಟ್ ಆದಂಥ ಪಿ ಡಿ ಎಫ್ ಅನ್ನು ನಾನು ನಿಮ್ಗೆ ಕಳಿಸ್ತೀನಿ ಅಂತ ಹೇಳ್ತಾ ಇಂದಿನ ತರಗತಿಯನ್ನು ಮುಗಿಸೋಣ. ಎಲ್ಲರಿಗೂ ಕೂಡ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.